ನಮಸ್ಕಾರ ಸ್ನೇಹಿತರೆ, ಎವ್ರಿಥಿಂಗ್ is easy ಚಾನಲ್ಗೆ ತಮ್ಮೆಲ್ಲರಿಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋ ಸೆಷನ್ ತುಂಬ ಇಂಪಾರ್ಟೆಂಟ್ ಆಗಿದೆ. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಇರ್ತಕ್ಕಂತಹ ಬೆಲ್ ಬಟನ್ ಮೇಲೆ ಪ್ರೆಸ್ ಮಾಡಿ ಫ್ರೆಂಡ್ಸ್. ಇದರಿಂದ ನಾನು ಮಾಡಿದ ಮೊದಲ ವಿಡಿಯೋ ನಿಮಗೆ ಸ ಸೇರುತ್ತೆ ಅಂತ ಹೇಳ್ತಾ ತರಗತಿನ ಆರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ತುಂಬ ಕಡೆ ಎಲ್ಲ ಡಿಜಿಟಲ್ ಡಿಜಿಟಲ್ ಆಗ್ತಾ ಇದೆ ನಿಜ, ರೋಬೋಟಿಕ್ ಎಲ್ಲ ಆಗ್ತಾ ಇದೆ, ಎ ಐಗಳು ಬಂದಿದೆ. ಇದರಿಂದ ನಮ್ಮ ಭಾರತ ದೇಶ ತುಂಬಾ ಮುಂದೋಡ್ತಾ ಇದೆ ನಿಜ. ಆದರೆ ಸರ್ಕಾರಿ ಶಾಲೆಗಳಲ್ಲಿ ಶಿಕ್ಷಕರ ಏನು ಕೊರತೆ ಇದೆ, ಇದರ ಕುರಿತು ಯಾವುದೇ ಒಂದು ಏನು ಅಂದರೆ ನೇಮಕಾತಿಗಳ ಕುರಿತು ಏನು ಕೇವಲ ಮಾತುಗಳೇ ನಡೀತಾ ಇದೆ ಹೊರತು ಯಾವುದೇ ನೇಮಕಾತಿಗಳು ಆಗ್ತಾ ಇಲ್ಲ. ಇದಕ್ಕೆ ಸಾಕಷ್ಟು ಜನ ಈಗಾಗಲೇ ಹೋರಾಟಗಳನ್ನು ಕೂಡ ನಡೆಸ್ತಾ ಇದ್ದಾರೆ. ಶಿಕ್ಷಣ ಸಚಿವರು ಕೂಡ ಎಲ್ಲೇ ಬಂದರೂ ಕೂಡ ಮಾಧ್ಯಮಗಳಿಗೆ ಹದಿನೇಳು ಸಾವಿರ ಪೋಸ್ಟ್ಗಳನ್ನು ಬಿಡ್ತೀವಿ, ಹದಿನಾರು ಬಿಡ್ತೀವಿ, ಹದಿನೈದು ಬಿಡ್ತೀವಿ ಅಂತಿದ್ದಾರೆ. ಅವರಿಗೆ ಕ್ಲಿಯರಿಟಿ ಇಲ್ಲ ಎಷ್ಟು ಬಿಡ್ತೀವಿ ಅಂತ. ಸೊ ಈ ರೀತಿ ಎಲ್ಲ ಊಹಾಪೋಹಗಳಾಗಿರ್ಬೋದು ಅಥವಾ ನೇಮಕಾತಿ ಮಾಡ್ತೀವಿ ಅಂತಕ್ಕಂತಹ ವಿಚಾರಗಳು ಶಿಕ್ಷಣ ಸಚಿವರು ಹೇಳ್ತಾ ಇದ್ದಾರೆ. ಸೊ ನಮ್ಮ ಭಾರತಕ್ಕೆ ಸ್ಮಾರ್ಟ್ ಮೀಟರ್ಗಳ ಬದಲಾಗಿ ನಮಗೇನು ಬೇಕು ಅಂದರೆ ಭಾರತಕ್ಕೆ ಸ್ಮಾರ್ಟ್ ಶಾಲೆಗಳು ಬೇಕು, ಸ್ಮಾರ್ಟ್ ಶಿಕ್ಷಣ ಮತ್ತು ಸ್ಮಾರ್ಟ್ ಶಿಕ್ಷಕರು ಬೇಕು. ಆ ಶಿಕ್ಷಕರು ಬೇಕು ಅಂದರೆ ನೀವು ನೇಮಕಾತಿಯನ್ನು ಆರಂಭ ಮಾಡಬೇಕು. ಎಷ್ಟೋ ವಿದ್ಯಾರ್ಥಿಗಳು ಈಗಾಗಲೇ ಬಿ ಎಡ್ನೊಂದಿಗೆ ಟಿ ಇ ಟಿಯನ್ನು ಕೂಡ ಅರ್ಹತೆಯನ್ನು ಪಡೆದುಕೊಂಡು ಕೂತಿದ್ದಾರೆ. ಕೆಲವೊಬ್ಬರಂತೂ ಅವರ ವಯಸ್ಸಿನ ಅಂತಿಮ ಹಂತದಲ್ಲಿ ಇದ್ದಾರೆ. ಸೊ ಇದು ಈಗಾಗಲೇ ಏನು ಹೋರಾಟಗಳ ಮೂಲಕ ಶಿಕ್ಷಣ ಸಚಿವರಿಗೆ ತಲುಪಿಸಲಾಗಿದೆ. ಆಲ್ರೆಡಿ ಎರಡು ಸಾವಿರದ ಹದಿನೈದರಿಂದ ಟಿ ಇ ಟಿ ಆರಂಭ ಆಗಿದ್ದರೂ ಕೂಡ ಏನಂತಂದರೆ ಪ್ರತಿ ವರ್ಷ ಟಿ ಇ ಟಿ ಕರಿತಾನೇ ಇದ್ದಾರೆ. ಆದರೆ ಈ ವರ್ಷ ಯಾವುದೇ ಟಿ ಇ ಟಿ ನೋಟಿಫಿಕೇಷನ್ ಆಗಿಲ್ಲ. ಇದು ಸರ್ಕಾರ ಮರೆತಿದೆಯೋ ಅಥವಾ ಇಲ್ವೋ ಗೊತ್ತಿಲ್ಲ. ಫಸ್ಟ್ ಟೈಮ್ ಅನ್ಬೋದು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಇನ್ನೂವರೆಗೂ ಟಿ ಇ ಟಿ ಕರೆದಿಲ್ಲ ಅಂದರೆ ಪ್ರತಿ ವರ್ಷದಲ್ಲೂ ಕೂಡ ನಿಮಗೆ ಈಗಾಗಲೇ ಗೊತ್ತಿರೋ ಹಾಗೆ ಟಿ ಇ ಟಿ ನೋಟಿಫಿಕೇಷನ್ ಆಗ್ತಾನೇ ಇರುತ್ತೆ. ಆದರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮಾತ್ರ ಇದರ ಯಾವುದೇ ಒಂದು ಸೂಚನೆ ಆಗಲಿ, ಇಲ್ಲಿವರೆಗೂ ಅದರ ಬಗ್ಗೆ ಯಾವುದೇ ಮಾತುಗಳನ್ನಾಗಲಿ ಇಲ್ಲಿವರೆಗೂ ಶಿಕ್ಷಣ ಸಚಿವರು ಮಾತನಾಡಿಲ್ಲ. ಕೇವಲ ನೇಮಕಾತಿ ಮಾಡ್ಕೋತೀವಿ ಅಂತ ಹೇಳ್ತಿದ್ದಾರೆ ಹೊರತು ಟಿ ಇ ಟಿ ಬಗ್ಗೆ ಅಂತೂ ಎಲ್ಲೂ ಕೂಡ ಏನು ಅಂದರೆ ಮೆನ್ಷನ್ ಮಾಡ್ತಾ ಇಲ್ಲ. ಇದು ಒಂದು ಕಡೆ ಆದರೆ ಹೋದಲ್ಲಿ ಬಂದಲ್ಲೆಲ್ಲ ನಮ್ಮ ಶಿಕ್ಷಣ ಸಚಿವರು ಹದಿನೇಳು ಸಾವಿರ, ಹದಿನೈದು ಸಾವಿರ, ಹದಿಮೂರು ಸಾವಿರ ಇದೇ ರೀತಿ ಏನು ಸಾವಿರಗಳ ಕಂತೆಗಳ ಕ ಪುರಾಣವನ್ನು ಹೇಳ್ತಾನೆ ಇದ್ದಾರೆ. ಸೊ ಇದ್ರ ಬಗ್ಗೆ ನಾವು ಒಂದು ಏನು ಪಾಸಿಟಿವ್ ಆಗಿ ತಿಳ್ಕೊಬೋದು ಅಂದರೆ ನೇಮಕಾತಿ ಮಾಡ್ಕೊಳ್ಳೋದಂತೂ ಗ್ಯಾರಂಟಿ ಇದೆ. ಮೂರು ತಿಂಗಳಲ್ಲಿ ಮಾಡ್ಕೋಬೋದು ಅಥವಾ ಆರು ತಿಂಗಳಲ್ಲಿ ಮಾಡ್ಕೋಬೋದು. ಓದೋರು ಓದ್ತಾ ಇರಿ ಅಂತ ಹೇಳ್ತಾ, ಸೊ ಇವತ್ತಿನ ಒಂದು ಏನು ಅಪ್ಡೇಟ್ ಇದೆ ಅಂತ ನೋಡ್ತಾ ಹೋಗೋಣ ಸ್ನೇಹಿತರೆ. ಸೊ ಒಳ ಮೀಸಲು ಏನಿದೆ ಇದು ಬಗೆಹರಿದರೆ ಶಿಕ್ಷಕರ ಕಾಯಂ ನೇಮಕ ಅಂತ ಇವತ್ತಿನ ಒಂದು ವಿಜಯವಾಣಿ ಪತ್ರಿಕೆಯಲ್ಲಿ ಬಂದಿರತಕ್ಕಂಥದ್ದು. ಒಳ ಮೀಸಲಾತಿ ಏನು ಈಗ ವರದಿಯನ್ನು ಸಲ್ಲಿಸಲಾಗಿದೆ. ಅದನ್ನು ಹತ್ತೊಂಬತ್ತನೇ ತಾರೀಕು ಏನು ಅದರ ಬಗ್ಗೆ ಚರ್ಚೆ ಮಾಡ್ತೀವಿ ಅಂತ ಅಂದಿದ್ರು. ಇವತ್ತು ಹತ್ತೊಂಬತ್ತನೇ ತಾರೀಕಿದೆ. ಇವತ್ತೆಲ್ಲ ಏನೆಲ್ಲ ಚರ್ಚೆ ಆಯಿತು ಅಂತ ನಾಳಿನ ದಿನಪತ್ರಿಕೆಯಲ್ಲಿ ಬರುತ್ತೆ. ಮತ್ತು ನಾಳೆ ನಾನು ವಿಡಿಯೋನ ಮಾಡ್ತೀನಿ. ಅದಕ್ಕಿಂತ ಮುಂಚೆ ಇವತ್ತಿನ ಒಂದು ತರಗತಿಯಲ್ಲಿ ಏನು ಅಂತಂದರೆ, ಒಂದು ಕಲ್ಯಾಣ ಕರ್ನಾಟಕದ ಜಿಲ್ಲೆಗಳ ಒಂದು ಸರ್ಕಾರಿ ಪ್ರೌಢಶಾಲೆಗಳಲ್ಲಿ ಮುನ್ನೂರ ಎಂಬತ್ತೈದು ಖಾಲಿ ಹುದ್ದೆಗಳ ಭರ್ತಿಗೆ ಕ್ರಮವನ್ನು ಏನು ವಹಿಸಿದ್ದೀವಿ ಅಂತ ಹೇಳ್ತಿದ್ದಾರೆ. ಸೊ ಕಲ್ಯಾಣ ಕರ್ನಾಟಕದ ಜಿಲ್ಲೆಗಳಲ್ಲಿ ಖಾಲಿ ಇರ್ತಕ್ಕಂಥ ಸರ್ಕಾರಿ ಪ್ರೌಢಶಾಲಾ ಮುನ್ನೂರ ಎಂಬತ್ತೈದು ಹುದ್ದೆಗಳ ಭರ್ತಿಗೆ ಅನುಮತಿಯನ್ನು ಈಗಾಗಲೇ ನೀಡಲಾಗಿದೆ ಅಂತ ಶಿಕ್ಷಣ ಸಚಿವರು ಈ ಮೂಲಕ ಹೇಳ್ತಿದ್ದಾರೆ. ಸೊ ಐದು ಸಾವಿರ ಆಲ್ರೆಡಿ ಪೋಸ್ಟ್ಗಳಿದೆ. ಈ ಐದು ಸಾವಿರದ ಜೊತೆಗೆ ಮುನ್ನೂರ ಎಂಬತ್ತೈದು ಹೈಸ್ಕೂಲ್ ಟೀಚರ್ ಪೋಸ್ಟ್ ಏನಿದೆ ಇದನ್ನು ಕರಿತೀವಿ ಅಂತ ಆಲ್ರೆಡಿ ಅನುಮತಿ ಕೂಡ ದೊರೆತಿದೆ ಅಂತ ಹೇಳ್ತಿದ್ದಾರೆ. ಇದು ಒಂದು ಒಳ್ಳೆ ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಯಾರೆಲ್ಲ ಕಲ್ಯಾಣ ಕರ್ನಾಟಕದ ಜಿಲ್ಲೆಗಳಲ್ಲಿ ಇದ್ದೀರಾ, ನಿಮಗೆಲ್ಲರಿಗೂ ಕೂಡ ಇದೊಂದು ಗುಡ್ ನ್ಯೂಸ್ ಅಂತ ಹೇಳ್ಬೋದು ಸ್ನೇಹಿತರೆ. ಸೊ ಯಾರೆಲ್ಲ ಕಲ್ಯಾಣ ಕರ್ನಾಟಕದ ಅಭ್ಯರ್ಥಿಗಳಾಗಿದ್ದೀರಿ, ಇದರ ಬಗ್ಗೆ ಸ್ವಲ್ಪ ಗಮನ ಹರಿಸಿ ನೀವು. ಇನ್ನು ನೋಡಿ, ನಾನ್ ಏನು ಕಲ್ಯಾಣ ಕರ್ನಾಟಕ ಕರಿತಾರೋ ಬಿಡ್ತಾರೋ ಗೊತ್ತಿಲ್ಲ, ಕಲ್ಯಾಣ ಕರ್ನಾಟಕದ ಒಂದು ಹುದ್ದೆಗಳಿಗಂತೂ ಆಲ್ರೆಡಿ ಅನುಮತಿ ಐದು ಸಾವಿರಕ್ಕೆ ಸಿಕ್ಕಿದೆ. ಅದ್ರ ಜೊತೆಗೆ ಇವತ್ತು ಹೇಳ್ತಿದ್ದಾರೆ ಮುನ್ನೂರ ಎಂಬತ್ತೈದು ಪೋಸ್ಟ್ಗಳು ಕೂಡ ಅನುಮತಿ ಸಿಕ್ಕಿದೆ ಅಂತ. ಸೊ ನಿಮಗೆ ನೇಮಕಾತಿಗಳ ಒಂದು ಸುರಿಮಳೆನೇ ಆಗ್ತಿದೆ ಅಂತ ಹೇಳ್ಬೋದು. ಈ ಒಂದು ಗೋಲ್ಡನ್ ಅಪರ್ಚುನಿಟಿಯನ್ನು ದಯವಿಟ್ಟು ಯಾರೂ ಕೂಡ ಮಿಸ್ ಮಾಡ್ಕೊಳ್ಳದೆ ನಿಮ್ಮ ಸ್ಟಡಿಯನ್ನು ಮಾಡ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. Thank you, thank you so much watching this video. ಯಾರಿಗೆಲ್ಲ ಈ ವಿಡಿಯೋ ಇಂಪಾರ್ಟೆಂಟ್ ಅನಿಸುತ್ತೆ ಅವರಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, thank you so much.